ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯ ಕಲರವ. ತಾಲೂಕಿನ ಹಿಚ್ನೂರು ಗ್ರಾಮದಲ್ಲಿ ಇ.ಬಿ. ಪಾಂಡುರಂಗರವರ 7ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಆಯೋಜಿಸಿದ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯ ಸಮಾರೋಪ ಸಮಾರಂಭದಲ್ಲಿ ಭುವನಹಳ್ಳಿ ಯುವಕರ ತಂಡ ಪ್ರಥಮ ಸ್ಥಾನ ಪಡೆದು 25,000 ರೂಪಾಯಿ ನಗದನ್ನು ಬಹುಮಾನವಾಗಿ ಪಡೆದುಕೊಂಡಿತು.
ಧನ್ಯವಾದಗಳು.
ಸರ್ ಸರ್ ಹಾಗೆ ರೀ ಲೋಕೇಶ್ ಜಿ, ಹಂಗೆ ರೀ, ಹಂಗೆ ರೀ, ಹಂಗೆ. ಹಾಂ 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 ಲೋಕೇಶ್, ಹಂಗೆ ಹಂಗೆ.
ನಗದು ಬಹುಮಾನ ಕ್ರೀಡಾ
ಬನ್ನಿ ಬನ್ನಿ ಬನ್ನಿ.
ತಾಲೂಕು ದಂಡಾಧಿಕಾರಿ ಕುಯಿ ಅಹ್ಮದ್ ಪ್ರಥಮ ಸ್ಥಾನ ಪಡೆದ ತಂಡಕ್ಕೆ ನಗದು ಹಾಗೂ ಪ್ರಶಸ್ತಿ ಪತ್ರವನ್ನು ನೀಡಿದರು. ಈ ವೇಳೆ ಮಾತನಾಡಿದಂಥ ಅವರು, ಕ್ರೀಡೆಯ ಜೊತೆಗೆ ಶಿಕ್ಷಣಕ್ಕೂ ಹೆಚ್ಚು ಒತ್ತು ನೀಡಬೇಕು, ಆಗ ಮಾತ್ರ ಯಶಸ್ಸು ಸಾಧಿಸಲು ಸಾಧ್ಯ. ಗ್ರಾಮೀಣ ಭಾಗದಲ್ಲಿ ಕ್ರಿಕೆಟ್ ಆಯೋಜನೆ ಮಾಡಿರುವುದು ಉತ್ತಮವಾಗಿದೆ. ಪ್ರತಿಭೆಗಳು ಅನಾವರಣಗೊಳ್ಳಲು ಇಂತಹ ವೇದಿಕೆ ಅವಶ್ಯಕ. ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯ. ಕ್ರೀಡೆಯಿಂದ ಗುಂಪು ಅಭಿವೃದ್ಧಿಗೊಳ್ಳುವುದು, ಮಾನಸಿಕ ಮತ್ತು ದೈಹಿಕ ಸದೃಢತೆಗೆ ಕ್ರೀಡೆ ಪ್ರಾಮುಖ್ಯತೆ ವಹಿಸುತ್ತದೆ. ಪೋಷಕರು ಮಕ್ಕಳಿಗೆ ಆಸ್ತಿ ಮಾಡದೆ ಶಿಕ್ಷಣ ಕೊಡಿಸಬೇಕು ಅಂತ ತಿಳಿಸಿದರು. ಅನೇಕ ಮಹನೀಯರು ತಮ್ಮ ಜೀವಿತಾವಧಿಯಲ್ಲಿ ಸಮಾಜಮುಖಿ ಚಿಂತನೆ ಹಾಗೂ ಆದರ್ಶ ಮೌಲ್ಯಗಳನ್ನು ಪಾಲಿಸುವ ಮೂಲಕ ತಮ್ಮ ಹಿಂದಿನ ಪೀಳಿಗೆಗೆ ಆದರ್ಶಪ್ರಾಯವಾಗಿದ್ದಾರೆ. ಅಂಥವರ ಸಾಲಿನಲ್ಲಿ ದಿವಂಗತ ಪಾಂಡುರಂಗರವರು ನಿಲ್ಲುತ್ತಾರೆ. ಪಾಂಡುರಂಗರವರು ಸರಳ ಸಜ್ಜನಿಕೆಗೆ ಹೆಸರಾಗಿದ್ದ ಸೌಮ್ಯಯುತ ರಾಜಕಾರಣಿ. ಇವರ ಸಹಕಾರ ಕ್ಷೇತ್ರದಲ್ಲಿ ಸುದೀರ್ಘವಾಗಿ ಸೇವೆ ಸಲ್ಲಿಸಿದವರು. ಇಂಥವರ ಸವಿಸ್ಮರಣೆಗಾಗಿ ಅವರ ಹಿತೈಷಿಗಳು, ಅಭಿಮಾನಿಗಳು, ಅವರ ಕುಟುಂಬ ವರ್ಗದವರು ಸಾಮಾಜಿಕ ಕಾರ್ಯಗಳ ಮೂಲಕ ಅವರನ್ನು ಸ್ಮರಿಸುವ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ ಅಂತ ಖುಷಿಯನ್ನು ವ್ಯಕ್ತಪಡಿಸಿದ್ರು.
ಒಂದು ಅವಕಾಶ, ಒಂದು ಗ್ರಾಮೀಣ ಭಾಗದಲ್ಲಿ ಕ್ರೀಡಾಕೂಟ ಆಯೋಜನೆಗಳಾಗೋದ್ರಿಂದ ಒಂದು ಉತ್ತಮವಾದ ಪ್ರತಿಭೆಗಳು ಅನಾವರಣ ಆಗ್ಲಿಕ್ಕೆ ಇದೊಂದು ಉತ್ತಮ ವೇದಿಕೆ ಅನ್ಕೋಬಹುದು. ಹಾಗಾಗಿ ನಾನು ಗ್ರಾಮೀಣ ಭಾಗದಿಂದ ಬಂದವನು. ನಾವು ಹೆಚ್ಚಿನ ಕ್ರಿಕೆಟ್, ಹಾಕಿ ಎಲ್ಲ ಆಡ್ತಾ ಇದ್ದೆ ನನ್ನ ಕಾಲೇಜು ದಿನಗಳಲ್ಲಿ. ಹಾಗೆ ಇವತ್ತು ನೀವು ಏನು ಈ ಸೋಲು ಗೆಲುವು ಮುಖ್ಯ ಅಲ್ಲ, ನಮ್ಮ ಕ್ರೀಡೆಯಲ್ಲಿ ಆಸಕ್ತಿ ಮುಖ್ಯ. ಇದರಲ್ಲಿ ಕ್ರೀಡೆ ನಮ್ಮಲ್ಲಿ ಯೂನಿಟಿಯನ್ನು ಡೆವಲಪ್ಮೆಂಟ್ ಆಗ್ತದೆ ಹಾಗೂ ನಮ್ಮಲ್ಲಿ ಮಾನಸಿಕ ಹಾಗೂ ದೈಹಿಕ ಸದೃಢತೆಗೆ ಕ್ರೀಡಾಕೂಟ ಬಹಳ ಮುಖ್ಯವಾದುದು, ಪ್ರಾಮುಖ್ಯವಾದುದು. ಅದರಲ್ಲೂ ನಮ್ಮ ಗ್ರಾಮೀಣ ಮಕ್ಕಳಿಗೆ ಈ ರೀತಿ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡೋದ್ರಿಂದ ನಮ್ಮ ನಗರ ಪ್ರದೇಶದಲ್ಲಿರುವಂತಹ ಏನು ಕ್ರೀಡಾಪಟುಗಳಿಗೆ ನಾವು ಒಂದು ಸ್ಪರ್ಧೆಯನ್ನು ಕೂಡ ಕೊಡ್ಬಹುದು. ಅದರಲ್ಲಿ ಒಂದು ಮುಖ್ಯವಾಗಿ ನಾವು ಇಂಥ ಪ್ರತಿಭೆಗಳೇ ಇವತ್ತು ದೇಶದಲ್ಲಿ ಕ್ರಿಕೆಟ್ ಆಡ್ತಾ ಇದೆ. ಯಾಕಂದ್ರೆ ನಮ್ಮ ಇವರು ಧೋನಿ ಯಶಸ್ವಿ ನಾಯಕ, ವಿಕೆಟ್ ಕೀಪರ್, ನಮ್ಮ ಇಡೀ ಒಂದು ದೇಶಕ್ಕೆ ಒಂದು ವಿಶ್ವಕಪ್ ಎರಡು ಬಾರಿ ಕೀರ್ತಿಯನ್ನ ತಂದುಕೊಟ್ಟವರು. ಅವರು ರಾಂಚಿಯ ಒಂದು ಸಣ್ಣ ಗ್ರಾಮದಲ್ಲಿ ಬಂದಂತವರು. ಅದೇ ರೀತಿ ಮೊಹಮ್ಮದ್ ಶಮಿ ಅವರು ಉತ್ತರ ಪ್ರದೇಶ ಸಣ್ಣ ಕುಗ್ರಾಮದಿಂದ ಬಂದಂತ ಪ್ರತಿಭಾನ್ವಿತ ಆಟಗಾರ. ಅವ್ರಿಗೆ ಯಾರು ಬ್ಯಾಕ್ ಬೋನ್ ಇರ್ಲಿಲ್ಲ. ಈಗ ಇವ್ರು ಬಂದಿದ್ದಾರೆ, ಯಾರು ನಮ್ಮ ಶಿಂಕು ಶರ್ಮಾ ಅಂತ ಯಾರು, ರಿಂಕು ಶರ್ಮಾ ಅಂತ ಒಬ್ರು ಬಂದಿದ್ದಾರೆ. ಅವರು ತುಂಬಾ ಹಳ್ಳಿಗಾಡಿನ ಪ್ರತಿಭೆ, ತುಂಬಾ ಬಡತನದ ಹಿನ್ನೆಲೆಯಿಂದ ಒಂದಂತ ಪ್ರತಿಭೆ, ದೇಶದಲ್ಲಿ ಪ್ರತಿನಿಧಿಸುತ್ತೆ. ಚೆನ್ನಾಗಿ ಆಟ ಆಡಿ ಆಟದಲ್ಲಿ ಇದೇ ರೀತಿ ಮುಂದುವರೆದೆ. ಅದೇ ರೀತಿ ನೀವು ಆಟದಲ್ಲಿ ಎಷ್ಟು ಪಾಲ್ಗೊಳ್ತೀರೋ ವಿದ್ಯಾಭ್ಯಾಸನೂ ಕೂಡ ಶೈಕ್ಷಣಿಕ ಮಧ್ಯದಲ್ಲಿ.
ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಇಪಿ ಲೋಕೇಶ್ ಮಾತನಾಡಿ, ಹುಟ್ಟು ಸಾವಿನ ನಡುವೆ ಇರುವ ಜೀವಿತಾವಧಿಯಲ್ಲಿ ಮಾಡಿದ ಉತ್ತಮ ಕೆಲಸಗಳು ಸದಾಕಾಲ ಉಳಿಯುತ್ತೆ. ಈ ಸಾಲಿನಲ್ಲಿ ನಮ್ಮ ತಂದೆ ಜನರೊಂದಿಗೆ ಬೆರೆತು ಬಾಳುವ ವಿಶ್ವಾಸ ಸಂಪಾದಿಸಿದ್ದರು. ಈ ರೀತಿ ನೆನೆದರೆ ನಿಜಕ್ಕೂ ನಮ್ಮ ತಂದೆ ನಮ್ಮ ನಡುವೆ ಇನ್ನೂ ಜೀವಂತ ಇದ್ದಾರೆ ಅಂತ ಸ್ಮರಿಸಿದ್ರು.
ತೆಗೆದುಕೊಳ್ಳಿ ಅಂತ ಹೇಳ್ತಾ ನಮ್ಮ ಕುಂಜಿ ಅಮರ್ ಸಾಹೇಬ್ರವರು ನಮಗೆ ಒಂದು ತಿಳುವಳಿಕೆ ಕೊಟ್ಟಿದ್ದಾರೆ. ಅವರಿಗೆ ನಮ್ದು ವಂದನೆಗಳ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ನಂದೀಶ್ ಅವರು ಆಗಮಿಸಿದ್ದಾರೆ. VSSP.
ಕ್ರಿಕೆಟ್ನಲ್ಲಿ ದೊಡ್ಡಬಾಳು ಯುವಕರ ತಂಡ 15,000 ರೂಪಾಯಿ ನಗದು ಬಹುಮಾನ ಪಡೆದುಕೊಳ್ತು. ತೃತೀಯ ಬಹುಮಾನ ಹಾಗೂ 10,000 ರೂಪಾಯಿ ನಗದು ಬಹುಮಾನವನ್ನು ಈಶ್ನೂರು ಯುವಕರ ತಂಡ ಪಡೆದುಕೊಳ್ತು. ಈ ಸಂದರ್ಭ ಬಾರಿಸೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಈಚೂರು ಇಪಿ ಲೋಕೇಶ್, ಸದಸ್ಯ ಬಾವ್ಜಾನ್, ಹೈಕೋರ್ಟ್ ವಕೀಲ ಇಪಿ ಸತೀಶ್, ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಇಬಿ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಿರೇಗೌಡ, ಉದ್ಯಮಿ ಈಶ್ನೂರು ದಿನೇಶ್, ದಿವಂಗತ ಈಚೂರು ಪಾಂಡುರಂಗ ಅವರ ಕುಟುಂಬಸ್ಥರಾದ ಬಸಮ್ಮ, ಇಪಿ ರಾಮು, ಮುಖಂಡರಾದ ಸಾಲುಕೊಪ್ಪಲು ಪುಟ್ಟರಾಜು, ಬಿಪಿ ರಾಜೇಶ್, ಗೋವಿಂದ್ ಮುಕುಂದರಾಜ್, ಈಚೂರು ಎನ್ ಕೃಷ್ಣ, ಹರೀಶ್ ಭುವನಹಳ್ಳಿ, ಅಲ್ಪನಾಯಕನಹಳ್ಳಿ ಭೀಮಾ, ತಿಮ್ಮೇಗೌಡ ಮತ್ತಿತರರು ಉಪಸ್ಥಿತರಿದ್ದರು.